ಅಂದ್ರೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ರಾಧಾಕೃಷ್ಣನ್ ಅವ್ರು ಏನ್ ಮಾಡ್ತಾರೆ? ಆ ಬೇರೆ ದೇಶದ ಅಧ್ಯಕ್ಷರು ಇರ್ತಾರಲ್ಲ, ಅವರೊಂದಿಗೆ ಏನ್ ಮಾಡ್ತಾರೆ ಇವರು? ಸ್ನೇಹ ಸಂಬಂಧವನ್ನ ಗಳಿಸಿ. ಅವರು ಯಾಕೆ ಸ್ನೇಹ ಸಂಬಂಧ ಗಳಿಸ್ತಾರಪ್ಪ ಅಂದ್ರೆ, ಬೇರೆ ದೇಶದವ್ರು ಏನ್ ಮಾಡ್ಬಾರ್ದು, ಬಂದು ಯುದ್ಧ ಮಾಡ್ಬಾರ್ದು ಅಂತ ಬೇರೆ ದೇಶಕ್ಕೆ ಹೋಗಿ ಅವ್ರು ಏನ್ ಮಾಡ್ತಾರೆ? ಸ್ನೇಹ ಸಂಬಂಧನ ಗಳಿಸ್ತಾರೆ. ಯಾರು? ರಾಧಾಕೃಷ್ಣನ್ ಅವರು. ಇದರಿಂದ ಸಂತಸಗೊಂಡ ನೆಹರು ಅವರು ರಾಧಾಕೃಷ್ಣನ್ ಅವರನ್ನು ಮೆಚ್ಚಿ ಪ್ರಶಂಸಿಸಿದರು. ನೋಡ್ರಿ, ಏನಪ್ಪಾ ಅಂದ್ರೆ ಇವ್ರು ಎಲ್ಲಿಗೆ ಹೋಗಿರ್ತಾರೆ ರಾಧಾಕೃಷ್ಣನ್ ಅವರು? ರಷ್ಯಾಗೆ ಹೋಗಿರ್ತಾರೆ ತಾನೆ? ರಷ್ಯಾಗೆ ಹೋಗಿ ಅಲ್ಲಿ ಸ್ಟಾಲಿನ್ ಅವರನ್ನು ಏನ್ ಮಾಡ್ತಾರೆ? ಭೇಟಿ ಮಾಡಿ ಅವ್ರ ಹತ್ರ ಏನ್ ಬೆಳೆಸ್ಕೊಂಡಿರ್ತಾರೆ? ಸ್ನೇಹ ಸಂಬಂಧವನ್ನ ಬೆಳೆಸ್ಕೊಂಡಿರ್ತಾರೆ. ಇದರಿಂದ ಖುಷಿಯಾದಂತ ಏನ್ ಮಾಡ್ತಾರೆ ನೆಹರು ಅವರು? ಸಂತಸವನ್ನ ಏನ್ ಮಾಡ್ತಾರೆ? ವ್ಯಕ್ತಪಡಿಸ್ತಾರೆ. ಮತ್ತೆ ಅವರನ್ನ ಏನ್ ಮಾಡ್ತಾರೆ? ಪ್ರಶಂಸಿಸುತ್ತಾರೆ. ಯಾರು? ನೆಹರು ಅವರು ರಾಧಾಕೃಷ್ಣನ್ ಅವರಿಗೆ. ಆ ನಂತರ ಇವರನ್ನು ಭಾರತದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ನಾಮಕರಣ ಮಾಡಲಾಯಿತು. ಇವರು ಉಪರಾಷ್ಟ್ರಪತಿ ಇದ್ದಾಗ ಪ್ರಧಾನಮಂತ್ರಿ ಆದವರು ಯಾರು? ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ರ. ಆದ್ರಿಂದ ಇವ್ರನ್ನ ಏನ್ ಮಾಡ್ತಾರೆ? ಉಪರಾಷ್ಟ್ರಪತಿಯಾಗಿ ನೇಮಕಾತಿಯನ್ನ ಮಾಡ್ತಾರೆ. ಎರಡು ಬಾರಿ ಉಪರಾಷ್ಟ್ರಪತಿಗಳಾಗಿ ರಾಷ್ಟ್ರಕ್ಕೆ ಅನುಪಮ ಸೇವೆ ಸಲ್ಲಿಸಿದರು. ರಾಧಾಕೃಷ್ಣನ್ ಅವರು ಏನ್ ಮಾಡ್ತಾರೆ? ಎರಡು ಸಲ ಉಪರಾಷ್ಟ್ರಪತಿಯಾಗಿ ಏನ್ ಮಾಡ್ತಾರೆ ಇವರು? ಸೇವೆಯನ್ನ ಸಲ್ಲಿಸ್ತಾರೆ. ಈ ಅವಧಿಯಲ್ಲಿ ಹಲವಾರು ರಾಷ್ಟ್ರಗಳಿಗೆ ಭೇಟಿ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಸೌಹಾರ್ದವನ್ನು ಕಾಪಾಡುವಲ್ಲಿ ಯಶಸ್ವಿಯಾದರು. ಇವ್ರು ಏನ್ ಮಾಡ್ತಾರೆ? ಉಪರಾಷ್ಟ್ರಪತಿಯಾದ ಬೇರೆ ಬೇರೆ ದೇಶಕ್ಕೆ ಹೋಗಿ ಶಾಂತಿ ಮತ್ತೆ ಸೌಹಾರ್ದತೆಯನ್ನ ಕಾಪಾಡ್ತಾರೆ. ಬೇರೆ ದೇಶದ ಅಧ್ಯಕ್ಷ, ಪ್ರಧಾನಮಂತ್ರಿಗಳಿರ್ತಾರಲ್ಲ, ಅವ್ರ ಜೊತೆಗೆ ಇವ್ರು ಏನ್ ಮಾಡ್ತಾರೆ? ಒಡನಾಟವನ್ನ ಇಟ್ಕೊಂಡು ಸ್ನೇಹ ಸೌಹಾರ್ದತೆಯನ್ನ ಕಾಪಾಡ್ತಾರೆ. ಅವ್ರು ಯಾರು? ರಾಧಾ ಕೃಷ್ಣನ್ ಅವರು. ಇವರ ಪ್ರವಾಸದ ಉದ್ದೇಶ ಭಾರತೀಯ ಜೀವನ ಸಂಸ್ಕೃತಿ, ಚಿಂತನೆ ಮತ್ತು ಮಾನವ ಧರ್ಮವನ್ನು. ಪ್ರವಾಸದ ಉದ್ದೇಶ ಭಾರತೀಯ ಜೀವನ ಸಂಸ್ಕೃತಿ, ಚಿಂತನೆ ಮತ್ತು ಮಾನವ ಧರ್ಮವನ್ನು ಪ್ರಚಾರ ಮಾಡುವುದಾದ್ದರಿಂದ ವಿಶ್ವದ ಬುದ್ಧಿವಂತರ ಮೆಚ್ಚುಗೆ ಗಳಿಸಿದರು. ಇವರ ಪ್ರವಾಸದ ಪ್ರಮುಖ ಉದ್ದೇಶ ಏನಾಗಿತ್ತು? ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರವನ್ನ ಏನ್ ಮಾಡ್ಬೇಕಿತ್ತು? ಹೇಳ್ಬೇಕಿತ್ತು. ಅದು ಇವರ ಏನಾಗಿತ್ತು? ಉದ್ದೇಶ ಆಗಿತ್ತು. ಪ್ರವಾಸವನ್ನು ಇವ್ರು ಯಾಕೆ ಕೈಗೊಂಡ್ರು ಹಂಗಾದ್ರೆ? ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರವನ್ನ ತಿಳಿಸೋದೇ ಆಗಿತ್ತು. ಆಯ್ತಾ? ವಿಶ್ವದ ಬುದ್ಧಿವಂತರ ಮೆಚ್ಚುಗೆಯನ್ನ ಗಳಿಸಿದರು. ಏನ್ ಮಾಡ್ತಾರೆ ಇವರು? ಹಲವಾರು ರೀತಿಯ ರಾಜ್ಯ, ರಾಷ್ಟ್ರ, ದೇಶಗಳಿಗೆ ಹೋಗಿ ಅವ್ರು ಏನ್ ಮಾಡ್ತಾರೆ? ಬುದ್ಧಿವಂತರ ಮೆಚ್ಚುಗೆಯನ್ನ ಗಳಿಸ್ತಾರೆ. ವಿಶ್ವದೆಲ್ಲೆಡೆ ಶ್ಲಾಘನಿಸಲ್ಪಟ್ಟ ಅಂದ್ರೇನು? ಹೊಗಳಿಕೆ. ಇವರನ್ನು ಪದವಿ ಹಾಗೂ ಹುದ್ದೆ ಆಯಾಸನವಾಗಿ ಹಂತ ಹಂತವಾಗಿ ಅರಸಿ ಬಂದ. ಇವರೆಲ್ಲ ಇಷ್ಟೆಲ್ಲ ಸಾಧನೆಯನ್ನ ಮಾಡ್ತಾರ, ಎಲ್ಲರ ಜೊತೆಗೆ ಏನೋ ಒಡನಾಟವನ್ನ ರಾಧಾಕೃಷ್ಣನ್ ಅವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಏನ್ ಬರ್ತೈತಿ ಇವರಿಗೆ? ಹೊಗಳಿಕೆ. ಮತ್ತೇನು ಅನೇಕ ಆದಂತ ಹುದ್ದೆಗಳು ಅವಾಗ ಅವೇ ಇವರನ್ನ ಹುಡ್ಕೊಂಡು ಬರ್ತಾವೆ. ಉಪರಾಷ್ಟ್ರಪತಿಯ ಸೇವೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಅನಂತರ ರಾಷ್ಟ್ರಪತಿ ಸ್ಥಾನಕ್ಕೆ ಸರ್ವಾನುಮತದಿಂದ ನಾಮಕರಣ ಮಾಡಲಾಯಿತು. ಇವ್ರು ಏನ್ ಮಾಡ್ತಾರೆ? ಸೇವೆಯನ್ನ ಏನ್ ಮಾಡ್ತಾರೆ? ಉಪರಾಷ್ಟ್ರಪತಿಯಾಗಿ ನಿರ್ವಹಿಸ್ತಾರೆ. ಅತ್ಯಂತ ಶ್ರೇಷ್ಠತೆಯಿಂದ ಸೇವೆಯನ್ನ ನಿರ್ವಹಿಸೋದಕ್ಕೋಸ್ಕರ ಇವ್ರು ಏನಾಗ್ತಾರೆ? ತದನಂತರ ರಾಷ್ಟ್ರಪತಿ ಸ್ಥಾನಕ್ಕೆ ಇವ್ರು ಏನ್ ಮಾಡ್ತಾರೆ? ನಾಮಕರಣವನ್ನ ಮಾಡಲಾಯಿತು. ಅವರಿಗೆ ಬರುತ್ತಿದ್ದ 10,000 ರೂಪಾಯಿಗಳ ವೇತನದಲ್ಲಿ 2,500 ರೂಪಾಯಿಗಳನ್ನು ಮಾತ್ರ ಪಡೆದು ಉಳಿದ ಹಣವನ್ನು ಪ್ರಧಾನಮಂತ್ರಿಗಳ ಪರಿಹಾರ ನಿಧಿ ವಂತಿಗೆಗೆ ನೀಡುತ್ತಿದ್ದರು. ಏನ್ ನೋಡ್ರಪ್ಪ ಅಂದ್ರೆ ಅವಾಗಿನ ಕಾಲದಲ್ಲಿ ಇವ್ರಿಗೆ ಎಷ್ಟು ಸಂಬಳ ಬರ್ತಿತ್ತಂಗಾದ್ರೆ? 10,000 ಬರ್ತಾ ಇತ್ತು. ಇವ್ರು ರಾಷ್ಟ್ರಪತಿ ಆದಾಗ ಎಷ್ಟು ಬರ್ತಿತ್ತು ಇವ್ರ ಸಂಬಳ? 10,000. ಅದ್ರಲ್ಲಿ ಇವ್ರು ಏನ್ ಮಾಡ್ತಿದ್ರು? ಕೇವಲ 2,500 ರೂಪಾಯಿಗಳನ್ನ ಮಾತ್ರ ಇವ್ರು ಇಟ್ಕೊಂಡು, ಅಂದ್ರೆ ಅವ್ರಿಗೆ ಎಷ್ಟು ಖರ್ಚಿರ್ಬೇಕಲ್ಲ ಅಷ್ಟ ಮಾತ್ರ ಇಟ್ಕೊಂಡು ಉಳಿದಿದ್ನೆಲ್ಲ ಏನ್ ಮಾಡ್ತಿದ್ರು?
ಓ ಇದನ್ ತಗೋರ ತಂದ್ರ ಅದು ತಕೊಳ.
ಪ್ರಧಾನಮಂತ್ರಿ ಪರಿಹಾರ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಇವಾಗ
ಅದಾವ ಹುಡ್ಕಾಡ್ತೀನಿ ಎಲ್ಲ.
ಬೇರೆ ಬೇರೆ ದೇಶಕ್ಕೆಲ್ಲ ಏನಾದ್ರು ಆಘಾತ ಉಂಟಾದ್ರೆ, ಬರಗಾಲ ಸಂಭವಿಸಿದ್ರೆ ಅಂತ ಬರುತ್ತೆ ತಾನೆ. ಇವಾಗ ಏನಾದ್ರು ಭೂಕಂಪ ಆದ್ರೆ ಅವಾಗ ಏನಾದ್ರೂ ಜನರು ಏನಾಗಿರ್ತಾರೆ? ನಷ್ಟವನ್ನ ಅನುಭವಿಸ್ತಿರ್ತಾರ. ಅವ್ರಿಗೆ ಏನ್ ಮಾಡ್ಬೇಕು? ದುಡ್ಡು, ಆಹಾರ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕ. ಅದಕ್ಕೆ ಉಪಯೋಗ ಆಗ್ಲಿ ಅಂತ ಇವ್ರು ಏನ್ ಮಾಡ್ತಾರೆ?
ಓದು ಇದನ್ ನಮ್ಮ ಅಣ್ಣಂದದು ಇದು ತಕೋಬೇಡ.
ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ಏನ್ ಮಾಡ್ತಾರೆ ಇವರು?
ನನ್ನ ಅನ್ನಂಗಿಲ್ಲ ಅದು 30 ರೂಪಾಯಿ.
ಹಣವನ್ನ ಹಾಕ್ತಾ ಇರ್ತಾರೆ, ದೇಣಿಗೆಯನ್ನ ನೀಡ್ತಾರೆ. ಯಾರವರು? ಇವಾಗಿನ ಕಾಲದಾಗ ಯಾರಾದ್ರೂ ಹಂಗ್ ಮಾಡ್ತಾರ? ತಮ್ಮ ಸಂಬಳದಲ್ಲಿ ಯಾರಾದ್ರೂ ಕೊಡ್ತಾರ? ಇಲ್ಲ ತಾನೆ. ಆದ್ರೆ ಇವ್ರು ನೋಡ್ರಿ ಪಾಪ, ಅವ್ರಿಗೆ ಬರ್ತಿದ್ದಂತ 10,000ದಲ್ಲಿ 2,500 ಇವ್ರು ಇಟ್ಕೊಂಡು ಏನ್ ಮಾಡ್ತಿದ್ರು? ಉಳಿದಿದ್ದೆಲ್ಲ ಹಣವನ್ನ ಪ್ರಧಾನಮಂತ್ರಿ ಪರಿಹಾರ ನಿಧಿ ಹಣಕ್ಕೆ ಕೊಡ್ತಾ ಇದ್ರು.
ಜಾಸ್ತಿ ಹಾಕ್ಬೇಡ, ನಮ್ಮ ಅಣ್ಣಂದು ಬೈತಾನೆ, ಹಾಕ್ಬೇಡ.
ಇವರ ಸ್ಮರಣೀಯ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು.
ಜಾಸ್ತಿ ಹಾಕ್ಬಿಡಿ.
ಇವರ ಈ ಏನೋ ಅತ್ಯಂತ ಸೇವೆಯನ್ನು ಇವ್ರು ಏನ್ ಮಾಡ್ತಾರೆ? ಗುರುತಿಸಿ ಇವರಿಗೆ ಒಂದು ಪ್ರಶಸ್ತಿಯನ್ನ ನೀಡ್ತಾರೆ. ಅದು ಯಾವ್ದಪ್ಪ ಅಂದ್ರೆ ಭಾರತ ರತ್ನ ಪ್ರಶಸ್ತಿ. ರಸೆಲ್ನ ಫ್ರೀ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿತ್ತು.
ಇಡಲಿ ಅದ್ರಲ್ಲಿ ಕ್ಯಾಮ್ರಾದಾಗೆ ಝೂಮ್ ಹಾಕಕ್ ಬರ್ತಾ ಇಡೆ.
ಇವರಿಗೆ ಇನ್ನೊಂದು ವಿಶ್ವವಿದ್ಯಾಲಯದಿಂದ ಏನ್ ಕೊಡ್ತಾರೆ? ಡಾಕ್ಟರೇಟ್ ಪದವಿಯನ್ನ ನೀಡ್ತಾರೆ.
ಭಾರತೀಯ ವಿದ್ಯಾಭವನದ ಬ್ರಹ್ಮ ವಿದ್ಯಾ ಭಾಸ್ಕರ ಬಿರುದಿಗೆ ಪಾತ್ರರಾದರು. ಇವರಿಗೆ ಒಂದು ಬಿರುದು ಬರ್ತದೆ, ಆ ಬಿರುದು ಯಾವುದು? ಬ್ರಹ್ಮ ವಿದ್ಯಾ ಭಾಸ್ಕರ ಎಂಬ ಒಂದು ಬಿರುದು ಬರುತ್ತೆ. ಹೀಗೆ ಇವರಿಗೆ ದೇಶ ವಿದೇಶಗಳ ಹಲವಾರು ಗೌರವ ಪದವಿಗಳು ದೊರಕಿದವು. ಇವ್ರಿಗೆ ಏನ್ ಮಾಡ್ತವೆ? ದೇಶ ಮತ್ತೆ ನಮ್ಮ ದೇಶ ವಿದೇಶಗಳಿಂದ ಇವ್ರಿಗೆ ಏನ್ ಮಾಡ್ತಾರೆ? ಗೌರವನ ನೀಡಿ. ಸೆಪ್ಟೆಂಬರ್ 5ರಂದು ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು 1962ರಿಂದ ರಾಷ್ಟ್ರೀಯ ಶಿಕ್ಷಕರ ದಿನ ಎಂದು ಘೋಷಿಸಿ ಪ್ರತಿ ವರ್ಷವೂ ಆಚರಿಸಲು ನಿರ್ಧರಿಸಿತು. ಏನ್ ಮಾಡುತ್ತೆ ಹಂಗಾದ್ರೆ? ನಾವು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತೀವ? ಅದು ಯಾವ ದಿನಾಂಕ ಯಾವುದು? ಸೆಪ್ಟೆಂಬರ್ 5. ಹೌದ್ ತಾನೆ? ಅದು ಜಾರಿಗೆ ಬಂದ ವರ್ಷ ಎಷ್ಟು ಹಂಗಾದ್ರೆ?
ಅರ್ಪಿತಾ ಮಿಸ್ ನೋಡಿದ್ರವ.
1962ರಲ್ಲಿ ಏನ್ ಮಾಡುತ್ತೆ ಇದು? ಜಾರಿಗೆ ಬರುತ್ತೆ. ದಿನಾಂಕ ಹೇಳ್ರಿ? ಸೆಪ್ಟೆಂಬರ್ 5. ಅದನ್ನ ಯಾವ ದಿನ ಅಂತ ಆಚರಿಸ್ತೀವಿ ನಾವು? ಪ್ರತಿ ವರ್ಷವನ್ನು ಏನ್ ಮಾಡ್ತೀವಿ ನಾವು? ಆಚರಣೆಯನ್ನ ಮಾಡ್ತೀವಿ. ಯಾಕೆ ಆಚರಣೆ ಮಾಡ್ತೀವಿ? ಇವರೊಬ್ರು ಶಿಕ್ಷಕರ ಉದಾಹರಣೆ ಆಗಿದ್ರ
ಅದೇ ಅಷ್ಟು ಗೊತ್ತಾಗಲ್ಲ ಮಿಸ್ ನೋಡಕತ್ರ ಹಿಡ್ಕೊಂಡು ಹಾಕಬೇಕಂತ ಐತಿ.
ರಾಧಾಕೃಷ್ಣನ್ ಅವರು? ಅದಕ್ಕೋಸ್ಕರ ಇವರಿಗೆ ಶಿಕ್ಷಕರ ದಿನಾಚರಣೆಯನ್ನ ನಾವು ಇವರ ಸವಿ ನೆನಪಿಗಾಗಿ ಆಚರಣೆಯನ್ನ ಮಾಡ್ತೀವಿ. ಲಾಸ್ಟ್ ಬೆಂಚ್ ಭಾರಿ ಆಟ ಆಡ್ತಿರಲ್ಲ, ಅದೇನೋ ಅಂತಾರಲ್ಲ, ಬರ್ತಾ ಬರ್ತಾ ರಾಜನ್ ಕುದುರೆ ಕರ್ತಾ ಐತಂತ. ಕ್ಲಾಸ್ ರೂಮ್ನಾಗೆಲ್ಲ ಪೌಡರ್ ಯೂಸ್ ಮಾಡೋದು,
ಜ್ಯೋತಿ ತಂದಿಲ್ಲ ಮಿಸ್.
ಓದ್ತಾರೆ ಅಂತಂದ್ರೆ ಅನ್ನೆಸೆಸರಿ ಬಿಹೇವಿಯರ್. ರಾಧಾಕೃಷ್ಣನ್ ಅವರ ಇವಾಗ ಏನಪ್ಪಾ ಅಂದ್ರೆ ರಾಧಾಕೃಷ್ಣನ್ ಅವರು ಯಾವ ರೀತಿ ಇದ್ರು ಅನ್ನೋದನ್ನ ನೋಡ್ತಾ ಹೋಗ್ರಿ. ಕ್ಲಾಸ್ ಕೃಷ್ಣನ್ ಅವರ ಬಾಹ್ಯ ರೂಪ ಎತ್ತರವಾದ ನಿಲುವು. ಇವ್ರು ಹೆಂಗಿದ್ರು ಅಪ್ಪ ಅಂದ್ರೆ ರಾಧಾಕೃಷ್ಣರು ಎತ್ತರವಾದಂತ ನಿಲುವು ಅಂದ್ರೆ ಎತ್ತರವಾಗಿ ಇವರು ಇದ್ರು. ನೆಕ್ಸ್ಟ್ ನೋಡ್ರಿ, ಬಿಸ್ಕೆಟ್ ಬಣ್ಣದ ರೇಷ್ಮೆಯ ನಿಲುವಂಗಿ. ಏನ್ ಮಾಡ್ತಿದ್ರು ಇವರು? ಬಿಸ್ಕೆಟ್ ನೋಡಿರ, ಪಾರ್ಲೆಜಿ ಬಿಸ್ಕೆಟ್, ಆ ರೀತಿಯಾದಂತ ನಿಲುವಂಗಿಯನ್ನ ಇವ್ರು ಏನ್ ಮಾಡ್ತಿದ್ರು? ಮೇಲೆ ಇದಕ್ಕೆ ಏನಂತಾರಪ್ಪ, ಹಿಂಗೆ ಕೋಟ್ ಈ ತರದ್ ಹಾಕ್ತಾರಲ್ಲ, ಆ ತರದ ಅಂಗಿಯನ್ನ ಇವರು ಧರಿಸ್ತಾ ಇದ್ರು. ಅದು ಯಾವ ಕಲರ್ ಇರ್ತಿದ್ದು? ಬಿಸ್ಕೆಟ್ ಬಣ್ಣದ್ದು. ಶುಭ್ರವೋ ಪರವೋ ಆದ ಬಿಳಿಯ ಪಂಚೆ ಮತ್ತು ರುಮಾಲು ಪೇಟ. ಇವ್ರದ್ದು ಹೆಂಗಿತ್ತಪ್ಪ ಅಂದ್ರೆ ಒಂದ್ ತಲೆಗೆ ಏನ್ ಮಾಡಿದ್ರು? ಪೇಟವನ್ನ ಧರಿಸ್ತಿದ್ರು. ಬಿಳಿಯ ಪಂಚೆವನ್ನ ಇವ್ರು ಏನ್ ಮಾಡಿದ್ರು? ಕೆಳಗಡೆ ಧರಿಸ್ತಾ ಇದ್ರು. ಅದು ಎಷ್ಟು ನೀಟಾಗಿ ಶುಭ್ರವಾಗಿತ್ತಂತೆ. ಆಡಂಬರದ ರೀತಿಯಲ್ಲಿ ಆ ಬಟ್ಟೆ ಏನೂ ಆಗಿಲ್ಲ, ಕೂಡಿರ್ಲಿಲ್ಲ, ಸರಳತೆಯಿಂದ ಕೂಡಿತ್ತು.
ಕೋಪ ಸೂಚಕವಲ್ಲದ ಹುಬ್ಬು. ನೋಡ್ರಿ, ಹುಬ್ಬಿನಲ್ಲೂ ಕೂಡ ಅವ್ರ ಸ್ಮೈಲ್ ಕಾಣಿಸ್ತಾ ಇತ್ತಂತೆ, ಅದು ಕೋಪದಿಂದ ಕೂಡಿರ್ಲಿಲ್ಲಂತೆ. ಯಾವುದೋ ಸಮಸ್ಯೆಯ ಒಳ ಹೋಗುತ್ತಿರುವಂತ ಯಾವುದೋ ಸಮಸ್ಯೆಯ ಒಳ ಹೋಗುತ್ತಿರುವ ಕಣ್ಣ ನೋಟ. ಏನ್ ಮಾಡ್ತಿದ್ರು ಅವ್ರ ಕಣ್ಣನ್ನು ನೋಡಿದ್ರೆ ಯಾವಾಗ್ಲೂ ಏನನ್ನ ಯೋಚನೆ ಮಾಡ್ತಿದ್ದಾರೆ, ಯಾವ್ದೋ ವಿಷಯದ ಬಗ್ಗೆ ಏನ್ ಮಾಡ್ತಿದ್ದಾರೆ, ಯೋಚನೆ ಮಾಡ್ತಿದ್ರೆ, ಹೊಸದಾಗೇನೋ ಹುಡುಕ್ತಾ ಇದ್ದಾರೆ ಅನ್ನೋ ರೀತಿಲಿ ಅವರ ಕಣ್ಣ ನೋಟ ಇತ್ತು. ಮುಗುಳು ನಗೆಯ ಸುಳಿವು ಇವರು ಭಾರತೀಯರೆಲ್ಲರಿಗೂ ಪರಿಚಿತ. ಅವರು ಏನ್ ಮಾಡ್ತಿದ್ರು, ಮುಗುಳು ನಗೆ ಅವರಿಗೆ ಭಾರತೀಯರಿಗೆಲ್ಲ ಏನಾಗ್ತಿತ್ತು, ಇಷ್ಟ ಆಗ್ತಿತ್ತು. ಆ ರೀತಿಯಾಗಿ ಅವ್ರು ಇರ್ತಾ ಇದ್ರು. ಎತ್ತರವಾಗಿದ್ರು, ಮತ್ತೆ ಬಿಸ್ಕೆಟ್ ಬಣ್ಣದ ನಿಲುವಂಗಿಯನ್ನ ಧರಿಸಿದ್ರು, ಮತ್ತೇನ್ ಧರಿಸಿದ್ರು, ಪೇಟ, ರುಮಾಲ್ ಅಂದ್ರೇನು ಪೇಟ, ಮತ್ತೆ ಬಿಳಿಯ ಪಂಚೆಯನ್ನ ಧರಿಸಿದ್ರು. ಕೋಪ ಸೂಚಕವಲ್ಲದ ಹುಬ್ಬು ಅಂತಂದ್ರೆ ಹುಬ್ಬಿನಲ್ಲಿ ಏನಿತ್ತು, ನಗುವನ್ನ ಕಾಣ್ತಾ ಇತ್ತು. ಅರ್ಥ ಆಯ್ತಾ? ಭಾರತೀಯರೆಲ್ಲರಿಗೂ ಇವರೇನೋ ಪರಿಚಿತ. ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ ರಾಧಾಕೃಷ್ಣನ್ ತಮ್ಮ ವೇಷಭೂಷಗಳನ್ನು ಕೊನೆಯವರೆಗೂ ಜನತವಾಗಿ ಉಳಿಸಿಕೊಂಡಿದ್ದರು. ನೋಡ್ರಿ, ನಮ್ ದೇಶದಲ್ಲಿ, ನಮ್ ಪ್ರಪಂಚದಲ್ಲಿ ಯಾವುದೇ ಫ್ಯಾಷನ್ ಬಂದ್ರು ಹೋದ್ರು ಏನಾಗ್ತಿತ್ತು, ಇವರು ಅದೇ ರೀತಿಯಾಗಿ ಕೊನೆಯವರೆಗೂ ತಮ್ಮ ವೇಷವನ್ನ ಹಾಕೋತಾ ಇದ್ರು, ಅದೇ ರೀತಿಯಾಗಿ ಇವರು ಬದುಕ್ತಾ ಇದ್ರು. ರಾಧಾಕೃಷ್ಣನ್ ಅವರ ಧರ್ಮ, ಸಂಸ್ಕೃತಿ, ಶಿಕ್ಷಣ, ತತ್ವಶಾಸ್ತ್ರ, ಮನೋಶಾಸ್ತ್ರ ಮೊದಲಾದ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಸಂಸ್ಕೃತ, ಧರ್ಮ, ಶಿಕ್ಷಣ, ತತ್ವಶಾಸ್ತ್ರ, ಮನೋಶಾಸ್ತ್ರ ಇವು ಅಲ್ಲೆಲ್ಲ ಏನ್ ಮಾಡಿದ್ದಾರೆ ಇವರು, ಕೃತಿಗಳನ್ನ ರಚಿಸಿದ್ದಾರೆ. Indian philosophy, the Hindu view of life on idealist view of life, East and West in religion, contemporary Indian philosophy ಇವು ಇವರ ಪ್ರಮುಖ ಏನು ಕೃತಿಗಳು. ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ವಿವಿಧ ಕ್ಷೇತ್ರಗಳಲ್ಲಿ ಏನ್ ಮಾಡಿದಾರೆ, ಕೃತಿಗಳನ್ನ ಬರೆದಿದ್ದಾರೆ. ಅವು ಯಾವ್ಯಾವು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇಂಡಿಯನ್ ಫಿಲಾಸಫಿ ಅನ್ನೋದು ಒಂದು ಕೃತಿ, the Hindu view of life ಅನ್ನೋದೇನೋ ಒಂದು ಕೃತಿ, on idealist view of life ಅನ್ನೋದು ಕೂಡ ಒಂದು ಕೃತಿ, East and West in religion ಅನ್ನೋದು ಇವರು ಬರೆದಂತಹ ಕೃತಿ, ಕಾಂಟೆಂಪರರಿ ಇಂಡಿಯನ್ ಫಿಲಾಸಫಿ ಅನ್ನೋದು ಇವರ ಒಂದು ಪ್ರಮುಖವಾದಂತಹ ಕೃತಿ. ಇವು ಇವರ ಪ್ರಮುಖ ಕೃತಿಗಳು. ಶ್ರೀಯುತರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಹೌದು. ಇವ್ರೇನ್ ಮಾಡಿದ್ರು, ಇವರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದ್ದಾರೆ. ಯಾರಿಗೆ? ರಾಧಾಕೃಷ್ಣನ್ ಅವರಿಗೆ. ರಾಷ್ಟ್ರಪತಿ ಹುದ್ದೆಯಿಂದ ನಿವೃತ್ತಿ ಹೊಂದಿದ ಆನಂತರ ಮದ್ರಾಸಿಗೆ ಹಿಂದಿರುಗಿದರು. ಇವ್ರೇನ್ ಮಾಡ್ತಾರೆ, ರಾಷ್ಟ್ರಪತಿ ಆಗಿದ್ರಲ್ಲ, ಆಯ್ತಾ?
ಅಲ್ಲಿಂದ ನಿವೃತ್ತಿ ಹೋದ್ಮೇಲೆ ಇವ್ರು ಎಲ್ಲಿಗೆ ಹೋಗ್ತಾರೆ? ಮದ್ರಾಸ್ ಎಲ್ಲೈತೆ? ಚೆನ್ನೈ. ಅಲ್ಲಿಗೆ ವಾಪಸ್ ಹೋಗ್ತಾರೆ. ಶಿಕ್ಷಕ ಹುದ್ದೆಯಿಂದ ರಾಷ್ಟ್ರಪತಿ ಹುದ್ದೆವರೆಗೂ ಹಂತ ಹಂತವಾಗಿ ಮೇಲೇರಿದ ಮಹಾನ್ ನಾಯಕ ಕ್ರಿಸ್ತ ಶಕ 1975ರಲ್ಲಿ ಇಹಲೋಕ ತ್ಯಜಿಸಿದರು. ಇವ್ರು ಏನ್ ಮಾಡಿದ್ದಾರೆ? ಶಿಕ್ಷಕ ಹುದ್ದೆಯಿಂದ ಹಂತ ಹಂತವಾಗಿ ಬೆಳೆದಂತಹ ರಾಧಾಕೃಷ್ಣನ್ ಅವರು ಎಷ್ಟರಲ್ಲಿ ಮರಣವನ್ನು ಹೊಂದ್ತಾರಪ್ಪ ಅಂದ್ರೆ ಅದು ಕ್ರಿಸ್ತ ಶಕ 1975ರಲ್ಲಿ ಇವರು ಮರಣವನ್ನ ಹೊಂದುತ್ತಾರೆ. ಅವರು ವಿದ್ಯಾರ್ಜನೆಯ ಜೊತೆಗೆ ಅಪಾರ ಲೋಕಾನುಭವ ಮತ್ತು ಜೀವಾನುಭವ ಪಡೆದರು. ಇವ್ರು ಏನ್ ಮಾಡ್ತಾರೆ? ಇರೋಷ್ಟು ದಿನ ಅಪಾರವಾದಂತ ಜ್ಞಾನ, ಲೋಕಾರ್ಜನೆ, ಆ ಜೀವನದ ಪಾಠಗಳನ್ನು ಇವ್ರು ಏನ್ ಮಾಡ್ತಾರೆ? ಕಲಿತಾ ಹೋಗ್ತಾರೆ, ತಿಳ್ಕೋತಾರೆ. ಅಷ್ಟೇ ಅಲ್ಲದೆ ಶ್ರೇಷ್ಠ ಶಿಕ್ಷಣ ತಜ್ಞ. ಇವರೇನೊಬ್ರು ಶಿಕ್ಷಣದಲ್ಲಿ ನೂತನವಾದಂತಹ ಏನಾದ್ರೂ ಕಲಿಸ್ಬೇಕಪ್ಪ ಮಕ್ಕಳಿಗೆ, ಹೊಸ ಹೊಸದಾಗಿ ಹುಡುಕುವಂತ ಇವರು ಶಿಕ್ಷಣ ತಜ್ಞರು. ಇವರು ಮಹಾ ತತ್ವಜ್ಞಾನಿ. ಇವರೇನೋ ಮಹಾ ತತ್ವಜ್ಞಾನಿಯಾಗಿದ್ರು ಹಾಗೂ ಮಾನವತೆಯಾಗಿ ಬಹುಮುಖ ಪ್ರತಿಭೆಯಿಂದ ವಿಶ್ವ ವಿಖ್ಯಾತರಾಗಿದ್ದರು. ಇದು ಏನಿದು? ಮಾನವತಾವಾದಿಯಾಗಿ ಅಂದ್ರೇನು? ಮಾನವೀಯ ಮೌಲ್ಯಗಳನ್ನು ಹೊಂದಿರ್ತಾರಲ್ಲ, ಶಾಂತಿ, ಸುಖ, ನೆಮ್ಮದಿ ಬಾಳ್ಬೇಕು, ಇನ್ನೊಬ್ರಿಗೆ ಬಯಸೋದು, ಬೇರೆಯವ್ರಿಗೆ ಸಹಾಯ ಮಾಡೋದು, ಇವೆಲ್ಲ ಏನು ಮಾನವೀಯ ಮೌಲ್ಯಗಳು. ಇವುಗಳಿಂದ ಇವ್ರು ಏನ್ ಮಾಡ್ತಿದ್ರು? ಅವರ ತಮ್ಮ ಅಪಾರವಾದಂತಹ ಜ್ಞಾನದಿಂದ, ಮಾನವೀಯ ಮೌಲ್ಯಗಳಿಂದ ಇವ್ರೇನ್ ಮಾಡಿದ್ರು? ಪ್ರಸಿದ್ಧಿಯನ್ನ, ವಿಶ್ವವಿಖ್ಯಾತಿಯನ್ನ ಗಳಿಸಿದ್ರು. ಇವರೆಲ್ಲ ಯಾರು? ಇಷ್ಟೆಲ್ಲ ಮಾಡಿದವ್ರು ಯಾರು? ಡಾಕ್ಟರ್ ರಾಧಾಕೃಷ್ಣನ್. ಇವ್ರ ಬಗ್ಗೆ ತಿಳ್ಕೊಂಡ್ರ? ರಾಧಾಕೃಷ್ಣನ್ ಅವರ ತಂದೆ ತಾಯಿಯ ಹೆಸರೇನು? ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು? ರಾಷ್ಟ್ರಪತಿಗಳಾಗಿ ಪಡೆಯುತ್ತಿದ್ದ ವೇತನವನ್ನು ರಾಧಾಕೃಷ್ಣನ್ ಅವರು ಹೇಗೆ ಸದುಪಯೋಗ ಪಡಿಸಿಕೊಂಡ್ರು? ಈಗ ಅವರು ಬರ್ತಿದ್ದ. ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಎಷ್ಟನೇ ತಾರೀಕು? ಜಾರಿಗೆ ಬಂದದ ವರ್ಷ?
1962.
ಎಷ್ಟನೇ? ಏನ್ ತಿಂಗಳು ಯಾವುದು? ಏ! ನೋಡ್ತಲೇ ಯಾವಾಗ ಬರ್ತೀವಿ. 8ರ.